ಬಹುತೇಕ ನನ್ನನ್ನು ಸೇರಿದಂತೆ ಎಲ್ಲರೂ ಕೂಡ ಅನ್ಕೊಳ್ಳೋದು ಗ್ರಾಮೀಣ ಭಾಗದಿಂದ ಬಂದವರು, ಕನ್ನಡ ಮಾಧ್ಯಮದಿಂದ ಓದ್ದವರು, ಅದರಲ್ಲೂ ಕೂಡ ಪಿ ಯು ಸಿ ಫೇಲ್ ಆದವರು. ಸೊ ಇವರೆಲ್ಲರೂ ಕೂಡ ನಾವು ಯು ಪಿ ಎಸ್ ಸಿ ಮಾಡೋಕ್ಕಾಗಲ್ಲ, ಯು ಪಿ ಎಸ್ ಸಿ ಮಾಡಿದ್ರು ಕ್ರ್ಯಾಕ್ ಮಾಡೋಕ್ಕಾಗಲ್ಲ ಅಂತಾರೆ. ಸೊ ಅವರಿಗೆ ಏನ್ ಹೇಳಕ್ ಬಯಸ್ತೀರಿ?
ಸರ್? ಅದೇ ನಿಮ್ದು ಆತ್ಮವಿಶ್ವಾಸ ಹೆಂಗಿರ್ಬೇಕಪ್ಪ ಅಂತಂದ್ರೆ, ಬಿರುಗಾಳಿಗೆ ಗೆರೆ ಬಿಚ್ಚಿ ಹಾರಾಡುವಂತಹ ಪಕ್ಷಿ ಗೂಡನ್ನು ಕಟ್ಕೋಬೇಕು ಸರ್. ಬಿರುಗಾಳಿಗೆ ಹಾರಾಡಬೇಕು, ಗರಿ ಬಿಚ್ಚಿ ಹಾರಾಡಬೇಕು, ನನ್ನ ಗೂಡನ್ನು ಕಟ್ಕೊಳ್ಬೇಕು ಅನ್ನುವ ಛಲ ಇರಬೇಕು. ಕಟ್ಟಬೇವು ನಾವು ಹೊಸ ನಾಡಂದನ ರಸ ಬೀಡಂದನ ಅನ್ನುವ ಛಲ ಇರಬೇಕು ಸರ್. ಸೊ ನಾವು ಸತತ ಪರಿಶ್ರಮದಿಂದ ಸಾಮಾನ್ಯನು ಸರ್ವಶ್ರೇಷ್ಠ ಆಗ್ತಾನೆ ಸರ್. ನಾನು ಹೇಳ್ತಿಲ್ವಾ, ನನ್ನ ಏಮ್ ಇದು ಅಲ್ಲ, ನನ್ನ ಏಮ್ ಇದಕ್ಕಿಂತ ಮಿಗಿಲಾಗಿ ಸಮಾಜದಲ್ಲಿ ಏನಾದರೂ ಒಂದು ಬದಲಾವಣೆ ಮಾಡಬೇಕು ದುರ್ಬಲವರಿಗೆ ಸರ್. ಒಂದು ನಾನು ಆಸ್ ಎ ಸಬ್ ಇನ್ಸ್ಪೆಕ್ಟರ್ ಒಂದು ಮಾತು ಹೇಳ್ತೀನಿ ನಿಮಗೆ. ಕಾನೂನು ಕಾನೂನು ಏನು ಮಾಡುತ್ತೆ ಅಂದ್ರೆ ಎರಡು ರೀತಿಯಲ್ಲಿ ಆಕ್ಟಿವ್ ಮಾಡುತ್ತೆ. ಒಂದು, ಶ್ರೀಮಂತರು ಕಾನೂನನ್ನ ಕೊರಳನ್ನು ನೆಚ್ಚಿಕಿದ್ರೆ ಕಾನೂನು ಬಡವರ ಕೊರಳನ್ನು ನೆಚ್ಕುತ್ತೆ. ಸೊ ಅಂತ ಬಡವರ ಪರವಾಗಿ ನಾನು ವರ್ಕ್ ಮಾಡಬೇಕು, ಅಂತ ಬಡವರ ಪರವಾಗಿ ನಗುವನ್ನು ತರಿಸ್ಬೇಕು. ಅದಕ್ಕೆ ಹೇಳ್ತಾರೆ, ಏನು ಹೇಳ್ತಾರೆ ಗಾಂಧೀಜಿಯವರು, ನೀನೇನಾದರೂ ಕಾನೂನು ಮುರಿಯಬೇಕಂತಿದ್ರೆ ಅದನ್ನು ಬಡವರ ಪರವಾಗಿ ಮುರಿ. ಸೊ ಅಂತಹ ಬಡವರ ಪರವಾಗಿ ನಾನು ಏನು ಮಾಡಬೇಕು, ಸಮಾಜದಲ್ಲಿ ಬದಲಾವಣೆ ಮಾಡಬೇಕು. ಇದು ನನ್ನ ಇದು ಒಂದು ನನ್ನ ತಾತ್ಕಾಲಿಕ ಯಶಸ್ಸು ಅಂತ ಭಾವಿಸಿದ್ದೇನೆ. ಇದರಿಂದ ಆಚೆಗೂ ನನಗೊಂದು ಗುರಿ ಇದೆ, ಅಂದರೆ ಸಮಾಜದಲ್ಲಿ ಒಂದು ಸಾಧನೆ ಮಾಡಬೇಕು. ನಾವು ಇವಾಗೆಲ್ಲ ನೋಡಿ ಸರ್, ನೀವೆಲ್ಲ Siddaganga Swamiji as E I A S officer, is I P S officer? No. ಇವತ್ತು ಸಮಾಜ ಅವ್ರನ್ನೆಲ್ಲ ಎತ್ತಿ ಕೊಂಡಾಡುತ್ತೆ, ಭಾರತ ರತ್ನ ಬೇಕಂತ. ಅಂತಹ ಜನಮಾನಸದಲ್ಲಿ ಶತಮಾನಗಳ ಕಾಲ ನೆಲೆಯೂರುವಂತಹ ಒಂದು ಅಮೋಘವಾದ ಕೆಲಸಗಳು ಮಾಡ್ಬೇಕನ್ನೋದು ನನ್ನ ಗುರಿ ಸರ್.